Welcome back. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಾನು ಪ್ರತಿ ವರ್ಷವೂ ಹೀಗೇ ಹೊರಗಡೆ ರಂಗೋಲಿ ಬಿಟ್ಟು ಕೃಷ್ಣನ ವಿಶ್ ಮಾಡಿ, ಮತ್ತು ತೊಟ್ಲು ಯಾವಾಗಲೂ ಅದನ್ನೇ ಬಿಡ್ತಿರ್ತೀನಿ. ಈಗ ಬೇರೆ ಥರ ಬಿಡೋಣ ಅಂತ ಅನ್ನಿಸ್ತು, ಬಟ್ ಮೊದಲೇ ಪ್ಲ್ಯಾನ್ ಇರಲಿಲ್ವಲ್ಲ, ಸೊ ಹಾಗಾಗಿ ಇದೇ ಇರಲಿ ಅಂದ್ಕೊಂಡು ಅದನ್ನೇ ಬಿಟ್ಟೆ. ಈ ಸಲ ಕೊಳಲು ಬಿಟ್ಟಿದ್ದೀನಿ ಆ ಕಡೆ ಈ ಕಡೆ. ಪ್ರತಿ ವರ್ಷವೂ ಡಿಫ್ರೆಂಟಾಗಿ ಮಾಡಬೇಕು. ನೋಡೋಣ ಮುಂದಿನ ವರ್ಷಕ್ಕೆ ಹೆಂಗೆ ಮಾಡೋಣ ಅಂತ. ಅದಾದಮೇಲೆ ನಾವು ಬೆಣ್ಣೆ ಮತ್ತು ಚಕ್ಲಿ ಮಾಡ್ತೀವಿ. ಚಕ್ಲಿ ಆಮೇಲೆ ಮಾಡಿಡೋಣ ಅಂತೇಳಿ ಬೆಣ್ಣೆ ಇಟ್ಟಿದ್ದು. ಬೆಣ್ಣೆ ಜೊತೆಗೆ ಕೃಷ್ಣಂದು ಒಂದು ತೊಟ್ಲಿದೆ, ಅದು ಇಟ್ಟಿರ್ತೀವಿ. ಅದು ಕೃಷ್ಣ ಮುದ್ದಾಗಿರೋ ಮಗು ಕೂತಿರೋ ಥರ ಇದೆ ಅದು. ಅದನ್ನು ಒಂದು ಹೂವು ಇಟ್ಬಿಟ್ಟು ಎಲ್ಲರೂ ಅದನ್ನು ತೂಗೋದು, ಆ ಥರ ಮಾಡೋದು. ಪ್ರತಿ ವರ್ಷವೂ ಇದೇ ತೊಟ್ಲು ಇಡ್ತೀವಿ. ಇದು ರೇಷು ನಾಮಕರಣದಲ್ಲಿ ಒಂದು ತೊಟ್ಲು ಕೊಟ್ಟು ಕಳಿಸ್ಬೇಕು ಅಂತ ಅದನ್ನು ಕೊಟ್ಟು ಕಳಿಸಿದ್ದು. ಈಗ ಯಾರೂ ತೊಟ್ಲು ಅಷ್ಟು ಯೂಸ್ ಮಾಡಲ್ವಲ್ಲ, ಹಂಗೆ. ನೋಡಿ, ನಮ್ಮ ಪುಟ್ಟ ಚರಿ ರಾಧೆ ಆಗಿದ್ದಾನೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ. ಇದಾದಮೇಲೆ ಅವನು ಕೃಷ್ಣ ಆದ. ಒಂದೇ ದಿನ ರಾಧಾಕೃಷ್ಣ ಎರಡನ್ನೂ ಮಾಡಿದರು. ಅಪ್ಪ ಅವನಂತೂ ಎಲ್ಲನೂ ಮಾಡಿಸ್ಕೊಂಡ, ಸುಮ್ಮನೆ ಇದ್ದ. ನಮ್ಗೆ ಅದೇ ಖುಷಿಯಾಗಿದ್ದು. ಪ್ರತಿದಿನ ಏನೋ ಅಂತೂ ಒಂದು ಮಾಮೂಲಿ ಬಟ್ಟೆ ಹಾಕ್ಸ್ಕೋಬೇಕು ಅಂದ್ರೂ ಅಳ್ತಾನೆ. ಬಟ್ ಇವತ್ತು ರಾಧಾಕೃಷ್ಣ ಎರಡೂ ಆಗಿದ್ದಾನೆ. ಆದರೂ ಸುಮ್ಮನೆ ಇದ್ದ, ಎಲ್ಲನೂ ಮಾಡಿಸ್ಕೊಂಡಿದ್ದ. ಬಟ್ ಮಾಡೋರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಅಯ್ಯೋ, ಫೋಟೋ ತೆಗಿಬೇಕಾದ್ರೆ ಅವ್ರ ಅಪ್ಪ ಅಮ್ಮನ ಕಷ್ಟ ಯಾರಿಗೂ ಕೇಳೋ ಹಾಗಿಲ್ಲ. ಅವನು ಹಂಗೆ ಮಾಡು ಹಿಂಗೆ ಮಾಡು ಅಂದರೆ ಅವನು ಇದು ಮಾಡೋನು. ಬಟ್ ಇವತ್ತೇ ಅವನು ಹೇಳಿದ ಮಾತೆಲ್ಲ ಕೇಳ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾನೆ. ಅದೇ ಖುಷಿಯಾಗುತ್ತೆ. ಎಸ್, ಇವಾಗ ಸಾಯಂಕಾಲ ಆಯಿತು. ಚಕ್ಲಿನ ನಾನು ದೇವ್ರಿಗೆ ಎಡೆ ತೋರಿಸ್ಬೇಕು ಅಂತ ಮಾಡ್ತಾ ಇದ್ದೆ. ಸ್ವಲ್ಪನೇ ಮಾಡಿದ್ದು, ಬಟ್ ಚೆನ್ನಾಗಿ ಬಂತು. ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಇತ್ತು. ಅದಾದಮೇಲೆ ನಾನು ಇಬ್ರಿಗೂ ಬೆಣ್ಣೆ ತಿನ್ನಿಸಿರ್ಲಿಲ್ಲ ಬೆಳಗ್ಗೆ. ಹಾಗಾಗಿ ರೇಷುಗೆ ಹಿಮಗೆ ಇಬ್ರಿಗೂ ಬೆಣ್ಣೆ ತಿನ್ನಿಸಿ ಚಕ್ಲಿ ತಿನ್ನಿಸಿ, ಅದು ಚಕ್ಲಿ ಸ್ವಲ್ಪ ಸ್ವಲ್ಪ ಮಾಡಿದ್ನಲ್ಲ, ಹಾಗಾಗಿ ಮಿಕ್ತು. ಇನ್ನು ಇಟ್ಟರೆ ಮನೆಯಲ್ಲಿ ಅದು ಇನ್ನೊಂದು ದಿನಕ್ಕೆ ಮಕ್ಕಳು ಅಷ್ಟಿಷ್ಟು ಇಂಟ್ರೆಸ್ಟಾಗಿ ತಿನ್ನಲ್ಲ ಅಂತ ಹೇಳಿ ನಾನು ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ನಾವಿವಾಗ ನೆಕ್ಸ್ಟ್ ಇವಾಗ ಒಂದು ಕಾಂಪಿಟೇಷನ್ಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಇವರಿಬ್ಬರು ತಿನ್ನೋದಕ್ಕೆ ಒಂದು ಸ್ವಲ್ಪ ಇದು ಮಾಡಿದ್ರು ಫಸ್ಟು, ಆಮೇಲೆ ರುಚಿ ಚೆನ್ನಾಗಿದೆ ಅಂತ ಹೇಳಿ ತಿಂದರು. ನಮ್ಮ ಹಿಮ್ಮು ಚುಚ್ಚುತ್ತೆ ಹಾಗೆ ಹೀಗೆ ಅಂತ ನಾನು ಹೇಳ್ತಿದ್ದ. ಎಸ್, ಕಾಂಪಿಟೇಷನ್ಗೆ ಹೋಗ್ತೀವಿ ಅಂತ ಹೇಳಿದ್ವಲ್ವ, ಅಲ್ಲಿಗೆ ಬಂದು ಹೆಬಿಟೇಟ್ ಮಾಲಲ್ಲಿ ಕಾಂಪಿಟೇಷನ್ ಇದ್ದಿದ್ದು. ಫಸ್ಟ್ ಇದು ಬಿಗ್ ಬಜಾರು, ರಿಲಯನ್ಸ್ ಮಾರ್ಟು ಏನೋ ಆಗಿತ್ತು. ಬಟ್ ನನಗೆ ಇದು ಫಸ್ಟ್ ಇಳಿದಾಗ ನಂಗೆ ಹಂಗೆ ಅನ್ನಿಸ್ತಿಲ್ಲ, ಇದು ಹೆಬಿಟೇಟ್ ಮಾಲಾ ಅಂತ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಬಟ್ ಫಸ್ಟ್ ಬಂದಿದ್ದು, ಬಟ್ ಇದು ಹೆಬಿಟೇಟ್ ಮಾಲ್ ಆಗಿರಲಿಲ್ಲ, ಯಾವುದೋ ಬಿಗ್ ಬಜಾರೋ ಏನೋ ಆಗಿತ್ತು. ಇವಾಗ ಅದನ್ನು ಚೇಂಜ್ ಮಾಡಿ ಹೆಬಿಟೇಟ್ ಮಾಲ್ ಬಂದ್ಬಿಟ್ಟಿದ್ದಾರೆ.
ಎಸ್, ಬಂದು, ಬಟ್ ಯಾರೂ ಇಲ್ಲ. ಇಷ್ಟು ಬೇಗ ಬಂದುಬಿಟ್ಟಿದ್ದೀವಿ. ಬೇಗ ಅಂದರೆ ಅವರು 5 ಟು 8 ಅಂತ ಹಾಕಿದರು. 5ಗೆ ಸ್ಟಾರ್ಟ್ ಆಗಿ 8ಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ ಅಂತ. ಬಟ್ 5 ಓ ಕ್ಲಾ 5:15, 10ಗೆ ನಾವು ಹೊರಟು ಹೋದೋ. ಬಟ್ ಯಾರೂ ಬಂದಿರಲಿಲ್ಲ ನೋಡಿ. ಎಲ್ಲರೂ ಒಂದು ನರ ಪಿಳ್ಳೆನೂ ಇಲ್ಲ ಅಂತಾರಲ್ಲ ಹಾಗೆ, ಒಬ್ಬರೂ ಇರಲಿಲ್ಲ ಅಲ್ಲಿ. ನಾವು ಹೋಗಂದು ವಿಡಿಯೋ ಫೋಟೋ ಎಲ್ಲ ತಕ್ಕೊಂಡು, ಆಮೇಲೆ ಆಮೇಲೆ ಅಲ್ಲಿ ಇಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡಿದ್ರು. ಅವರೆಲ್ಲ ಒಳಗಡೆ ಬರ್ತಾಯಿದ್ರು, ನೋಡ್ತಾ ಇದ್ದೋ ನಾವು. ಓ, ಇದೇನಪ್ಪ ಇದು ಅಂತ ಅವರು ನಮ್ಮನ್ನು ಕೇಳ್ತಿದ್ರು, ಮೇಡಮ್ ನೀವು ಎಷ್ಟೊತ್ತಾಯಿತು ಬಂದು ಮಾಡಿ ಅಂತ. ನಾವು ಈಗ ಜಸ್ಟ್ ಬಂದು, ನಾವು ಬಂದು ಅಲ್ಲಿ ಕೂತಿದ್ದೋ ಇಲ್ಲಿ ಕೂತಿದ್ದೋ ಅಂತೆಲ್ಲ ಹೇಳ್ತಿದ್ರು. ಅದು ಆನ್ ಟೈಮ್ಗೆ ಸ್ಟಾರ್ಟ್ ಮಾಡಿಬಿಟ್ರೆ ಫಂಕ್ಷನ್ನ ಓಕೆ, ಬಟ್ಟು ಸ್ವಲ್ಪ ಡಿಲೇ ಮಾಡಿಬಿಟ್ರೆ ಮಕ್ಳಿಗೆ ಭಾರಿ ಕಷ್ಟ. ಯಾಕಂದರೆ ಮೇಕಪ್ಪಲ್ಲಿ ಮಕ್ಳಿರಲ್ಲ. ನನ್ನ ಮಗನಿಗೆ ಸಿಂಪಲಾಗೆ ಮೇಕಪ್ ಮಾಡ್ಕೊಂಬಂದಿದ್ದೆ, ನಡೆಯುತ್ತೆ. ಬಟ್ ಬೇರೆ ಮಕ್ಳುಗಳಿಗೆ ಅಷ್ಟೊಂದೆಲ್ಲ ವೆಯ್ಟ್ ಮಾಡಿಸ್ಬಿಟ್ರೆ ತುಂಬ ಕಷ್ಟ, ತುಂಬ ಡಿಲೇ ಮಾಡಿಬಿಟ್ರು.
ಗ್ರಂಥವನ್ನು ಮತ್ತು 18 ಅಧ್ಯಾಯಗಳ ಶ್ಲೋಕದಲ್ಲಿ ಇಡೀ ಬದುಕಿನ ತಾತ್ವಿಕ ತತ್ವವನ್ನು ತುಂಬಿಕೊಟ್ಟಂತಹ ಪರಮಾತ್ಮ ಪರಮ ಪುರುಷೋತ್ತಮ ಶ್ರೀ ಕೃಷ್ಣನ ಜನ್ಮಾಷ್ಟಮಿ ಎಂದು ಈ ಒಂದು ಸುಂದರ ಸಂದರ್ಭದಲ್ಲಿ ನೋಡಿ, ಈ ನಮ್ಮ ನಾಟ್ಯ ಅಕಾಡೆಮಿ ಪರ್ಫಾರ್ಮಿಂಗ್ ಆರ್ಟ್ಸ್ ಮತ್ತು ಮೆಲವು ಜೊತೆ ಸೇರಿ ಸಹಯೋಗದೊಂದಿಗೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಈ ಛದ್ಮವೇಷ ಸ್ಪರ್ಧೆಯನ್ನ, ಅಂದರೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮಕ್ಕಳಿಗೋಸ್ಕರ ಆಯೋಜನೆ ಮಾಡಿದ್ದಾರೆ. ನೋಡಿ, ಎಲ್ಲ ಮಕ್ಕಳು ಕೂಡ ಕೃಷ್ಣ ಮತ್ತು ರಾಧರ ಒಂದು ಅವತಾರದಲ್ಲಿ ಬಂದಿದ್ದಾರೆ. ಬಣ್ಣ ಬಣ್ಣದ ಪೋಷಾಕುಗಳನ್ನು ತೊಟ್ಟಿ ಮಕ್ಕಳು ನೋಡ್ತಾ ಇದ್ರೆ ಒಂಥರ ತುಂಬಾ ಖುಷಿ ಆಗ್ತಾ ಇದೆ. ಒಂದು
ನಾವು 5, 5:15ಗೆ ಬಂದಿರೋರು. ಇಲ್ಲಿ ಹೆಚ್ಚು ಕಡಿಮೆ 6:30 ಮಾಡಿದ್ರು ಸ್ಟಾರ್ಟ್ ಮಾಡೋದು ಫಂಕ್ಷನ್ನು. ನೋಡಿ, ಇವಾಗೆಲ್ಲ ಚೇರ್ ಹಾಕ್ತಿದ್ದಾರೆ. 6 ಮೇಲಾಗಿದೆ ಟೈಮು, ಇವಾಗ ಚೇರ್ ಹಾಕ್ತಿದ್ದಾರೆ. ಬಟ್ ನನ್ನ ಮಕ್ಕಳನ್ನ ನಾನು ಹಿಡಿಯೋದು ಎಷ್ಟು ಕಷ್ಟ ಆಯಿತು ಅಂದರೆ, ಪಾಪ ಮೇಕಪ್ ಮಾಡ್ಕೊಂಬಂದಿರೋ ಮಕ್ಳ ಗತಿ ಏನು ನೋಡಿ, ಏನೇನೋ ತಿಂತಿದ್ದಾರೆ, ಮಾಡ್ತಿದ್ದಾರೆ. ಹೊಟ್ಟೆ ಹಶ್ವಾಗುತ್ತೆ. ಅವು ಮಕ್ಳಿಗೆ ಅರ್ಧ ಗಂಟೆಗೆ ಒಂದು ಸಲ ಏನಾದರೂ ಕೊಡಬೇಕು. ಆ ಮಕ್ಕಳು ಸುಮ್ಮನೆ ಇರಲ್ಲ, ಸ್ವಲ್ಪ ಸ್ವಲ್ಪ ತಿಂತಾರೆ. ಯಪ್ಪ, ಎಷ್ಟು ಕಷ್ಟ ಅಂದರೆ, ಆರ್ಗನೈಸ್ ಮಾಡ್ತಾರಲ್ಲ ಫಂಕ್ಷನ್ನು, ಅವ್ರಿಗೆ ಆದರೆ ಆರ್ಗನೈಸ್ ಮಾಡಬೇಕು, ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಆರ್ಗನೈಸ್ ಮಾಡಬಾರ್ದು. ಎಷ್ಟು ಕಷ್ಟ ಆಯಿತು ಅಂದರೆ, ಅವ್ರಿಗೆ ಹೇಳಿದ್ರೆ ಬಂದಿದ್ದೀರಾ ವೆಯ್ಟ್ ಮಾಡಿ ಅಂದರು. ಫಾರ್ the first time ನಾನು ಮಾಲು ಅಂದ್ಕೊಂಡು ಹೋದೆ, ಒಳ್ಳೆ ಟೋಪಿ ಆಯಿತು. ಯಾಕಂದರೆ ಹೊರ್ಗಡೆ ಎಲ್ಲ ಕೆಲವರು ಮಾಡ್ತಾರಲ್ಲ ಫಂಕ್ಷನು, ಅಲ್ಲಿ ತುಂಬ ನೀಟಾಗಿ ಮಾಡಿರ್ತಾರೆ. ಇಷ್ಟು ವೆಯ್ಟ್ ಮಾಡಿಸಲ್ಲ ಮಕ್ಕಳು. ಬಂದ ತಕ್ಷಣವೇ ಸ್ಟೇಜಿಗೆ ಕಳಿಸ್ಬಿಡ್ತಾರೆ. ಲೈಕ್ ಫಂಕ್ಷನ್ ಮುಗಿಯೋಷ್ಟರಲ್ಲಿ ಲೈಕ್ ಅವರು ಇರೋದು ಗಿಫ್ಟ್ ಯಾವಾಗಲಾದರೂ ಕೊಡಲಿ, ಬಟ್ ಫಂಕ್ಷನ್ನ ಬೇಗ ಸ್ಟಾರ್ಟ್ ಮಾಡಿಬಿಡ್ಬೇಕು. ಎಸ್, ಫೈನಲಿ ಸ್ಟಾರ್ಟ್ ಮಾಡಿದ್ರು 6:30ಗೆ. ಬಟ್ ನನ್ನ ಮಕ್ಕಳು ರಿಮೋಟ್ ಕಾರು ಹಾಗೆ ಹೀಗೆ ಅಂದ್ಕೊಂಡು ಅಲ್ಲಿ ಬ್ಯುಸಿ ಆದರು. ಸೊ ಹಾಗಾಗಿ ನನಗೇನು ಅಂತಂದರೆ, ಖುಷಿ ಆಯಿತು. ಯಾಕಂದರೆ ಆ ರಿಮೋಟ್ ಕಾರ್ ಇಲ್ಲ ಅಂದಿದ್ರೆ ನಾನು ತಡೆಯೋಕ್ಕೆ ಆಗ್ತಿರ್ಲಿಲ್ಲ ಮಕ್ಕಳನ್ನ. ಮತ್ತು ಇಬ್ಬರು ಬೇರೆ, ಅವನೊಬ್ಬ ಆ ಕಡೆ ಹೋಗೋನು, ಈ ಕಡೆ ಹೋಗೋನು. ನಾನು ಲಾಸ್ಟ್ ಲಾಸ್ಟಲ್ಲಿ ಹಿಮ್ಮುನ ರೇಷು ನೋಡ್ಕೋ ಹಾಗೆ ಹೀಗೆ ಅಂತ ಹೇಳ್ತಿದ್ದೆ. ನಮ್ಮ ರೇಷು ಹಿಮ್ಮು ಗೊತ್ತಲ್ಲ, ತುಂಬ ತಲಾಟೆ. ಈ ಕಡೆ ಕಾಂಪಿಟೇಷನ್ ನಡೀತಾ ಇತ್ತು 1 to 3 years ಮಕ್ಕಳದು. ನಮ್ಮ ಹಿಮು 4 to 6 years ಸೇರ್ಕೊಂಡಲ್ಲ, ಅವ್ನು 4.5 year ಅಲ್ವಾ. ಸೊ ಹಂಗಾಗಿ ಇನ್ನೇನು ಅದು ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಬಂದಿದ್ರು. ಲೈಕ್ ಅವ್ರಿಗೆಲ್ಲ ಸಿಂಪಲಾಗಿ ಡ್ರೆಸ್ ಮಾಡಿದರು ಓಕೆ, ಬಟ್ ಪ್ರೈಸ್ಗೆ ಅಂತಲೇ ಬಂದಿದ್ದ ಮಕ್ಳಿಗೆ ಭಾರಿ ಕಷ್ಟ ಆಯಿತು. ಆ ಮಕ್ಳುಗಳು 1 to 3 years ಮಕ್ಕಳದು ಅವ್ರದ್ದೆಲ್ಲರದು ಆಯಿತು. ಅದೆಲ್ಲ ಆದಮೇಲೆ ಒಂದೊಂದು ಗ್ರೂಪ್ ಅವ್ರದ್ದು ಆದ ತಕ್ಷಣವೇ ಎಲ್ಲ ಗ್ರೂಪ್ ಫೋಟೋ ತೆಗಿಸ್ತಿದ್ರು. 1 to 3 years ಮಕ್ಕಳನ್ನೆಲ್ಲರನ್ನೂ ನಿಲ್ಲಿಸಿ, ಮತ್ತು 3 ಇಯರ್ಸಿಂದ 4 6 ಇಯರ್ಸ್ ಅಂತ ಅನೌನ್ಸ್ ಮಾಡಿದ್ರು. ಸರಿ ಹೋಗ್ಲಿ ಅಂತ ನಾವು ನಿಲ್ಲಿಸ್ದು. ಬಟ್ ಅದ್ರ ಮಧ್ಯದಲ್ಲಿ ಒಂದು ಡ್ಯಾನ್ಸ್ ಮಾಡಿಸ್ತೀವಿ ಅಂತ ಆವಾಗ ಅನೌನ್ಸ್ ಮಾಡಿದ್ರು. ಲೈಕ್ ಮಕ್ಕಳೆಲ್ಲ ರೆಡಿ ಇದ್ದಾರೆ, ಡ್ಯಾನ್ಸ್ ಮಾಡಿಸ್ತೀವಿ ಅಂದರು. ಸಾರಿ ಓಕೆ ಅಂತ ಪೇಷನ್ಸ್ ಇರಲಿಲ್ಲ, ಇನ್ನೇನು ಮಾಡೋದು. ಮಕ್ಕಳು ಅಷ್ಟೇ ತುಂಬ ಕ್ಯೂಟಾಗಿ ಮಾಡ್ತಿದ್ರು. ಬಟ್ ನಾವು ವೆಯ್ಟ್ ಮಾಡಿದ್ವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ.
ಓಕೆ, ಈಗ ಫಸ್ಟ್ ಕಂಟೆಂಡರ್ ಯಾರು? ಏನಪ್ಪ ನಿನ್ನ ಹೆಸರು? Hemant. Hemant, judges please note, this is Hemant from Cute Krishna from the 4 to 6 years category. 4 to 6 year category. This is Hemant. 4 to 6 years category. Judges please note, this is Hemant. This is Hemant.
Santosh, ಬೇರೆ ಸ್ಟೇಜ್ನ ಇಳಿಸ್ಬಿಡಿ.
ಇಳೀರಿ ಮಕ್ಕಳ, ಯಾರು ಫ್ಲೂಟ್ ಹೊಡ್ಕೊಂಡು ಬಂದು ಕರ್ಕೊಂಡೋಗು. ಪ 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 ಪ. ಕ್ಯೂಟ್ ಕೃಷ್ಣ ಹಿಮಂತ್, ಒಂದು ಜೋರ ಚಪ್ಪಾಳೆ ಕೊಡಿ ಮಕ್ಕಳಿಗೆ. ಹಾ, thank you, thank you Hemanth, thank you so much.
ನಮ್ಮ ಹೇಮಂತ್ಗೆ ಒಂದು ಸಾಂಗ್ ಹೇಳು ಹಾಗೆ ಹೇಗೆ ಅಂತೆಲ್ಲ ಹೇಳ್ಕೊಟ್ಟಿದ್ದೆ. ಬಟ್ ಅವನು ಹೆಂಗೆಂಗೋ ಮಾಡ್ಬಿಟ್ಟ. ಕೊಳಲು ಊದ್ಕೊಂಡು ಮುಂದಕ್ಕೆ ಬಾರು ಅಂದರೆ ಆ್ಯಕ್ಚುಲಿ ಅವನು ಅವ್ರು ನೋಡಿದಾಗ ಕೊಳಲು ಊದ್ತಿದ್ದ, ತುಂಬ ಚೆನ್ನಾಗಿ ಊದ್ತಿದ್ದ ಅಂತ ಕೊಳಲು ಊದು ಅಂತ ಹೇಳಿದ್ರು ಸ್ಟೇಜ್ ಮೇಲೆ. ಬಟ್ ಅವ್ನು ಕೊಳಲು ಊದು ಅಂತಂದರೆ ಈ ಅಂಬೆಗಾಲು ಇಟ್ಕೊಂಡ್ಬರ್ತಾವಲ್ಲ ಮಕ್ಕಳು, ಆ ಥರ ಬಂದ. ಇರಲಿ, ಆ ಮಕ್ಳಿಗೆ ಏನು ಅನ್ಸುತ್ತೋ ಅದನ್ನು ಮಾಡ್ತಾರೆ. ಬಟ್ ಎಲ್ಲ ಕೃಷ್ಣಗಳು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದರು, ರಾಧೆಯರು ಎಲ್ಲ. ಇನ್ನು ಏಜು ಜಾಸ್ತಿ ಆದಂಗೆ ಆದಂಗೆ ಕ್ಯೂಟ್ನೆಸ್ ಕಡಿಮೆ ಆಗುತ್ತೆ, ಬಟ್ಟು ಪರ್ಫೆಕ್ಷನ್ ಜಾಸ್ತಿ ಇರುತ್ತೆ. ಇದೊಂದು ಲಾಸ್ಟಲ್ಲಿ ಬಂತು ಮುದ್ದು ಮುದ್ದಾಗಿತ್ತು. ಅದು ನಿಂತ್ಕೊ ಅಂದರೆ ನಿಂತ್ಕೊಳ್ಳೋದು, ಕೂತ್ಕೊ ಅಂದರೆ ಕೂತ್ಕೊಳ್ಳೋದು, ಏನೇನೋ ಮಾಡ್ತಿತ್ತು, ಚೆನ್ನಾಗಿತ್ತು ಅದೊಂದಲ್ಲೇ. ಇನ್ನು ನೋಡಿ ಮುದ್ದು ಕೃಷ್ಣ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೆ ನೋಡಿ. ಇವ್ರಿಗೆಲ್ಲರಿಗೂ ಎಷ್ಟೊಂದು ಟೈಮ್ ಬೇಕು, ಅದನ್ನೆಲ್ಲನೂ ಪೇಷನ್ಸ್ ಬೇಕು ಮಕ್ಕಳು, ಅವೆಲ್ಲನೂ ಉಳಿಸ್ಕೋಬೇಕು ಅಂತಂದರೆ. ಸೊ ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ಅದಾದಮೇಲೆ ಈಗ 4 to 6 ಇಯರ್ಸ್ದು ಇವ್ರನ್ನೆಲ್ಲರನ್ನೂ ಒಂದು ಕಡೆ ನಿಲ್ಲಿಸಿ, ಈ ಕೃಷ್ಣ ರಾಧೆಯರ್ನೆಲ್ಲರನ್ನೂ ನಿಲ್ಲಿಸಿ ಒಂದು ವೀಡಿಯೋ ಫೋಟೋ ತೆಗೆಸ್ಕೊಂಡ್ರು. ಅವರ ಇದಕ್ಕೆಲ್ಲ ಇರಲಿ ಅಂತ. ಮತ್ತು ಪೇರೆಂಟ್ಸು ಎಲ್ಲ ತೊಗೋತಿದ್ರು. ಆ ಲೈಟ್ ಬೆಳಕಿಗೆ ಸರಿಯಾಗಿ ಕಾಣಿಸ್ತಾನೆ ಇರಲಿಲ್ಲ ಎಲ್ಲೆಲ್ಲಿ ನಿಂತಿದ್ದಾರೆ ಅಂತ. ಸೊ ಸ್ಟ್ರೈಟಾಗಿ ತೆಗಿಯೋಕೆ ಹೋದರೆ ಇವನು ಈ ಕಡೆಯಿಂದ ಮಿಸ್ ಆಗ್ತಿದ್ದ. ಸೊ ಹಂಗಾಗಿ ನಾನು ಈ ಕಡೆಯಿಂದನೇ ತೊಗೊಂಡೆ, ಹಿಮ್ಮು ಬರಲಿ ಅಂತ. ಅಂತ ಆಲ್ರೆಡಿ ಕಿರೀಟ ಎಲ್ಲ ತೆಗೆದು ಕೊಟ್ಟಿದ್ದಾನೆ. ಆಲ್ಮೋಸ್ಟ್ ನನಗೆಲ್ಲನೂ ಬಿಚ್ಚು ಮಮ್ಮ ಅಂತ ಹೇಳ್ತಿದ್ದ. ಅವ್ನು ನಿಂತ್ಕೊಳ್ಳೇ ಇಲ್ಲ ಫೋಟೋಕ್ಕೆ, ನನ್ನ ಹಿಂಸೆಗೆ ನಿಂತ್ಕೊ ನಿಂತ್ಕೊ ಅಂತ ಹೇಳಿ ನಾನು ನಿಲ್ಲಿಸ್ತಿದ್ದು. ಫೈನಲಿ ಹೆಂಗೆಂಗೋ ಹೋಗಿ ನಿಂತ್ಕೊಂಡ. ಅವನಿಗೆ ಅಲ್ಲಿಂದ ನಿಂತ್ಕೊಳ್ಳೋಕೆ ಇಷ್ಟ ಇಲ್ಲ, ರಿಮೋಟ್ ಕಾರ್ ಹತ್ರ ಬರಬೇಕು, ಆಟ ಆಡಬೇಕು, ಅಷ್ಟೇ ಅವನಿಗಿರೋದು.
ಕಾಣಿಸ್ತಿದ್ದಾರೆ. ಹೇಳಿ, ಹೇಳ್ತೀರಾ ಕೃಷ್ಣ? ಹೇಳಿ.
ಮಾಡ್ಕ. ಏನ್ ಮಾಡ್ತಿದ್ಯಾ ನೀನು ವಿಹಾನ? ಯಾವ 1 ಇಯರ್ ಆಯ್ತಾ? ಇನ್ನಾಗಿಲ್ವಾ? ಆಯ್ತಾ? ಹಾಗೆ ಎಷ್ಟು ತಿಂಗಳಾಯ್ತು?
I request 4 to 7 years ಅಂತ ತಿಳ್ಕೊಳ್ಳಿ. ಈ ಒಂದು ಗಿಫ್ಟ್ ವೋಚರ್ನ ಕೊಡ್ತಾ ಇದ್ದಾರೆ ಜಾನ್ ಪ್ಲೇಯರ್ಸ್ ಅವರು. ಅದರೊಳಗೆ ನಮಗೆ ಸ್ಪಾನ್ಸರ್ಸ್ ಆಗಿದ್ದಾರೆ Chemmanur International Jewellers, DRC Cinemas, Jilaro Jewellers, D Life, Carry On, Pantaloons and DRC.
ಆಮೇಲೆ ಒಂದು ಇದ್ರದ್ದು ವೋಚರ್ ಕೊಟ್ಟರು, ಬಟ್ಟೆದು ಮತ್ತು ಶೂಸ್ದು, ಅದೇನೇನೋ ಒಬ್ಬೊಬ್ರು ಒಂದೊಂದು ಬಂದಿತ್ತು ಒಂದೊಂದು ಕ್ಯಾಟಗರಿಯವ್ರಿಗೆ. ಸೊ ಇವನಿಗೊಂದು ವೋಚರ್ ಸಿಕ್ತು. ಫೈನಲಿ ನಮ್ಮ ಹಿಮ್ಮು ಏನಿದು ಗಿಫ್ಟು ಗಿಫ್ಟ್ ಕೊಡ್ತಾರೆ ಅಂದರೆ ಮಕ್ಳಿಗೆ ಗೊತ್ತಲ್ಲ ಏನೋ ಖುಷಿ. ಬಟ್ ಅದು ಪೇಪರ್ ಅಂತ ಹೇಳ್ಕೊಂಡು ನನ್ನ ಹತ್ರ ಬಂದು ಬಿಸಾಕ್ಬಿಟ್ಟು ಹೋಯ್ತಾನೆ ಇದ್ದ ಅವನು, <laughs> ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅದಾದಮೇಲೆ ಡ್ಯಾನ್ಸ್ ಮಾಡುವಂತ ಕಳಿಸ್ದೆ, ಡ್ಯಾನ್ಸ್ ಮಾಡಲಿಲ್ಲ. ಫೈನಲಿ ಇದೆಲ್ಲ ಅನೌನ್ಸ್ ಆದಮೇಲೆ ನಮ್ಮ ಹಿಮ್ಮು ಫುಲ್ ಅಳೋಕ್ಕೆ, ನನಗೆ ಗಿಫ್ಟ್ ಅದೆಲ್ಲ ಕಾಮನು. ಪಾಪ ಈ ಅಷ್ಟು ಜನ ಏನು ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅಂದರೆ ಯಾರಿಗಾರು ಒಬ್ರು ಗಿಫ್ಟ್ ಬರುತ್ತೆ, ಹಂಗಂತ ಎಲ್ಲರಿಗೂ ಗಿಫ್ಟು ಅಂತ ಇದು ಮಾಡಬಾರ್ದು. ಬಟ್ ಎಲ್ರಿಗೂ ಏನಾದರೂ ಒಂದು ಕೊಟ್ಟು ಮಕ್ಕಳಲ್ವಾ ಎಕ್ಸ್ಪೆಕ್ಟ್ ಮಾಡ್ತಾರೆ ನನಗೂ ಕೊಡಲಿ ಅಂತ. ಸೊ ಅದು ಓಕೆ. ನನಗೆ ಪ್ರಕಾರ ಈ ಥರ ಮಾಲಲ್ಲಿ ನಡೆಯೋದಕ್ಕಿಂತ ಹೊರಗಡೆ ಎಲ್ಲಾರು ನಡೆದ್ರೆ ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ. Thank you for watching, bye.